Hi friends, welcome back to my channel Vanitha vlogs Mysuru. Sukanya Samriddhi ಯೋಜನೆ ಬಗ್ಗೆ ಒಂದು ಸಣ್ಣ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ, ಅವ್ರಿಗೆ ಇನ್ನೂ 10 ವರ್ಷ ತುಂಬಿರದೇ ಇದ್ದರೆ, ನಾನು ಒಂದು ವಿಷಯನ ಹೇಳ್ತೀನಿ ಕೇಳಿ. ಏನಪ್ಪಾ ಅಂದರೆ, ಇದು ಪೋಸ್ಟ್ ಆಫೀಸ್ನ ಸ್ಕೀಮ್ ಆಗಿರುತ್ತೆ. ಇದನ್ನ ಬ್ಯಾಂಕಲ್ಲಿ ಕೂಡ ಮಾಡಿಸ್ಬೋದು. ಪೋಸ್ಟ್ ಆಫೀಸ್ನಲ್ಲಿ ಇರುವಂಥ ಸ್ಕೀಮ್ಗಳಲ್ಲಿ ಇದೊಂದು ಬೆಸ್ಟ್ ಸ್ಕೀಮ್ ಅಂತ ಹೇಳ್ಬೋದು ಹೆಣ್ಮಕ್ಳಿಗೆ. ನಿಮ್ಮ ಮನೆಯಲ್ಲಿ 10 ವರ್ಷಕ್ಕಿಂತ ಕಡಿಮೆ ಹೆಣ್ಮಗು ಏನಾದರೂ ಇದ್ದರೆ, ಅವರ ಹೆಸರಲ್ಲಿ ಪೋಸ್ಟ್ ಆಫೀಸ್ನಲ್ಲಿ SSY ಮಾಡಿಸಿ, ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. ಇದಕ್ಕೆ ಬೇಕಾಗಿರುವ ದಾಖಲೆಗಳು ಆಧಾರ ಕಾರ್ಡ್, ಮಗುವಿನ ಆಧಾರ ಕಾರ್ಡ್, ಎರಡು ಫೋಟೋ, ಬರ್ತ್ ಸರ್ಟಿಫಿಕೇಟ್ ಇಷ್ಟೇ. ಇದರ ವಾರ್ಷಿಕ ಬಡ್ಡಿ 7.6 ಇದೆ. ಇದು 21 ವರ್ಷಕ್ಕೆ ಮೆಚೂರ್ ಆಗುತ್ತೆ. ಅಂದರೆ 15 ವರ್ಷದವರೆಗೆ ನಾವು ಹೂಡಿಕೆ ಮಾಡಬೇಕು. ಇದರಲ್ಲಿ ವರ್ಷಕ್ಕೆ ಕಡಿಮೆ ಅಂದರೆ 250ರಿಂದ, ಜಾಸ್ತಿ ಅಂದರೆ 1.5 ಲಕ್ಷದವರೆಗೂ ಕಟ್ಟಬೇಕು. ಅಂದರೆ 250ರಿಂದ 1.5 ಲಕ್ಷ ರೂಪಾಯಿವರೆಗೂ ಕಟ್ಬೋದು. ನೆಕ್ಸ್ಟ್ ಏನಪ್ಪ ಅಂದರೆ, ನಿಮ್ಮ ಮಗಳ ವಯಸ್ಸು 10 ವರ್ಷ ಇದ್ದಾಗ ನೀವು ಈ ಸ್ಕೀಮ್ ಪಡೆದರೆ ಆಕೆಯ ವಯಸ್ಸು 31 ಆಗುವವರೆಗೂ ಕಾಯಬೇಕು. ಆದಷ್ಟು ಬೇಗ ಈ ಯೋಜನೆ ಪ್ರಾರಂಭಿಸಿ. ನೀವು ತಿಂಗಳಿಗೆ 1,000 ರೂಪಾಯಿ ಹಣ ಉಳಿಸಿದರೆ ವರ್ಷಕ್ಕೆ 12,000 ಹಣನ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಹಾಕಬಹುದು. ಇದು ನಿಮಗೆ 15 ವರ್ಷಕ್ಕೆ ಒಟ್ಟು ಮೊತ್ತ 1,80,000 ರು ಆಗುತ್ತೆ. ಮೆಚುರಿಟಿ ಆದ ನಂತರ ನಿಮಗೆ ರಿಟರ್ನ್ ಸಿಗುವ ಮೊತ್ತ 5,38,000 ರು. ಅದೇ ನೀವು ತಿಂಗಳಿಗೆ 2,000 ರುಗಳಂತೆ 24,000 ರು ಹಣನ SSYಯಲ್ಲಿ ಹಾಕಿದರೆ ಮೆಚುರಿಟಿ ನಂತರ ಸಿಗುವ ಹಣ 10,77,000 ರೂಪಾಯಿ. ನೀವು ತಿಂಗಳಿಗೆ 5,000 ಹೂಡಿಕೆ ಮಾಡಿದರೆ ವರ್ಷಕ್ಕೆ 60,000 ಆಗುತ್ತೆ. ನಿಮ್ಮ ಒಟ್ಟು ಹೂಡಿಕೆ 9 ಲಕ್ಷ ಆಗುತ್ತೆ. ಮೆಚುರಿಟಿ ಅಮೌಂಟ್ 27 ಲಕ್ಷ ರು ಬರುತ್ತೆ. ಹೀಗೆ ನೀವು ಜಾಸ್ತಿ ಕಟ್ಟಿದರೆ ಮೆಚುರಿಟಿ ಅಮೌಂಟ್ ಜಾಸ್ತಿ ಬರುತ್ತೆ. ನಾನು ಕೂಡ ನನ್ನ ಎರಡನೇ ಮಗಳಿಗೆ ಈ ಯೋಜನೆಯನ್ನು ಮಾಡಿಸಿದ್ದೀನಿ. ಅವಳಿಗೆ 9 ವರ್ಷ ಆಗಿದ್ದಾಗ ಮಾಡಿಸಿದ್ದು ಈ ಯೋಜನೆಯನ್ನು. 4 ವರ್ಷ ಆಗಿದೆ ಮಾಡಿಸಿ. ಇದುವರೆಗೂ 1 ಲಕ್ಷ ಕಟ್ಟಿದ್ದೀನಿ. ಇದನ್ನು ವರ್ಷಕ್ಕೆ ಕಟ್ಟಬೇಕು, ಒಂದು ವರ್ಷಕ್ಕೆ ಒಂದ್ಸಲನೇ ಕಟ್ಟಬೇಕು, ತಿಂಗಳ ತಿಂಗಳ ಕಟ್ಟಬೇಕು ಅಂತ ಏನೂ ಇಲ್ಲ. ವರ್ಷಕ್ಕೆ ಅಂದರೆ 3 ತಿಂಗ್ಳಿಗೆ ಒಂದ್ಸಲ, ವರ್ಷಕ್ಕೊಂದ್ಸಲ, 6 ತಿಂಗ್ಳಿಗೆ ಒಂದ್ಸಲ, ಯಾವಾಗ ಬೇಕಿದ್ರೂ ನಮ್ಮ ಹತ್ರ ದುಡ್ಡಿದ್ದಾಗ ಯಾವಾಗ ಬೇಕಿದ್ರೂ ಕಟ್ಟಬಹುದು. ಈ ಯೋಜನೆಯಲ್ಲಿ ಬ್ಯಾಂಕಲ್ಲಿ ಕೂಡ ಮಾಡಿಸಬಹುದು. ಇದರ ಬಗ್ಗೆ ಒಂದು ಸಣ್ಣ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.